ಇವತ್ತು ಮೂರ್ ಸಾವಿರದ ಹನ್ನೊಂದು ರೂಪಾಯಿ ಎ ಡಿ ಪಿ ಒಳಗ ಕಾರ್ಖಾನೆಯವರು ಕೊಡಾಕ ಫಸ್ಟ್ ಆಗಿ ಹೇಳಿದಾರ. ಅರ್ಥ ಮಾಡ್ಕೋರಿ ನೀವು. ಇವತ್ತು ಮಾರ್ಗಸೂಚನೆ ಬೆಲೆ ಅಂತ ಹೇಳ್ತಾರು. ಏ ಕೇಳ್ರಿ, ನಾ ಮಾತಾಡ ಮಾಡ ಸಮೀರ ಸುರೇಶ, ನೀನು ವಿಷಯ ವಿಷಯ ಡೈರೆಕ್ಟ್ ಮಾಡ್ಬೇಡ. ನೋಡ್ ಕೇಳಲೆ, ಬಾಗಲಕೋಟೆ ಜಿಲ್ಲೆ ಒಳಗಿರ್ತಕ್ಕಂಥ ನಾಯಿನೇಗಿಲಿ ಕಾರ್ಖಾನೆ ಮೂರ್ ಸಾವಿರದ ಏಳ್ನೂರ ಹನ್ನೊಂದು ರೂಪಾಯಿ ಬೋರ್ಡ್ ಹಚ್ಚಿ ಕೇಳಿದ ಕಾರ್ಖಾನೆ ಚಾಲೂ ಮಾಡಿದಾರ. ಹೌದಾ? ಅಲ್ಲಿ ಎಚ್ ಎನ್ ಟಿ ಎಷ್ಟು ಮುರಿದಾನಂದ್ರ ಒಂಬೈನೂರ ಐವತ್ತು ರೂಪಾಯಿ ಎಚ್ ಎನ್ ಟಿ ಮುರಿದಾನ. ಇವತ್ತು ನಾನು ಏನು ಬೇರೆ ಏನೋ ಮಾತಾಡಂಗಿಲ್ಲ, ಸರ್ಕಾರಕ್ಕೂ ಹೇಳಂಗಿಲ್ಲ, ಸಕ್ಕರೆ ಮಂತ್ರಿಗೆ ಮತ್ತೆ ಜಿಲ್ಲಾಧಿಕಾರಿಗೆ ಹೇಳ್ತೀನಿ, ಎಚ್ ಎನ್ ಟಿ ನಿಯಂತ್ರಣ ಮಾಡಿದ್ರೆ ನಾಲ್ಕುನೂರ ಐವತ್ತು ರೂಪಾಯಿ ಸಿಗ್ತದೆ, ಮೂರ್ ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ ನಾಯಿನೇಗಿಲಿ ಒಳಗೆ ಸಿಗ್ತೈತಿ. ಇವತ್ತೇನ್ ಸರ್ಕಾರ ಬೆಲೆ ಘೋಷಣೆ ಮಾಡ್ತೈತಿ? ಸರ್ಕಾರ ಬೆಲೆ ಘೋಷಣೆ ಮಾಡಿದ ಒಪ್ಕೋತೇವೆ ನಾವ್ ಇವತ್ತು? ಒಂದು ವಿಷಯ ಫಸ್ಟ್ ಆಗಿ ತಿಳ್ಕೋರಿ, ಈ ಜಿಲ್ಲೆದೊಳಗ ಈಗಾಗಲೇ ಕಾರ್ಖಾನೆ ಚಾಲೂ ಮಾಡಿದಾರು. ಎಚ್ ಎನ್ ಟಿ ಒಂಬತ್ನೂರ ಐವತ್ತು ಮರದಾನ ಬರೀ ಎಚ್ ಎನ್ ಟಿ ನಿಯಂತ್ರಣ ಮಾಡಿದ್ರ ಮೂರ್ ಸಾವಿರದ ನಾಲ್ಕುನೂರ ಅರವತ್ತು ರೂಪಾಯಿ ಸಿಗತಕ್ಕಂಥದ್ದು ಫಸ್ಟ್ ವಾಗಿ ವೇದಿಕೆ ಮುಖಾಂತರ ಹೇಳ್ತೇನೆ ನಾವು. ಗೊಂದಲ ಸರ್ಕಾರವನ್ನು ಸಕ್ಕರೆ ಲಾಬಿಗೆ ಬೆಂಡಾಗೈತಿ. ಸಕ್ಕರೆ ಕಾರ್ಖಾನೆ ವಿರುದ್ಧ ಹಾಕೊಂಡ್ರ ಅವ್ರು ಆಯ್ಕೆ ಆಗಂಗಿಲ್ಲ, ಮುಂದಿನ ಚುನಾವಣೆಗೆ ಭಯ ಐತಿ. ಅದಕ್ಕೆ ಅರ್ಥ ಮಾಡ್ಕೋರಿ ನೀವು. ಮೂರ್ ಸಾವಿರದ ಐದ್ನೂರ ಕೇಳಿರ್ತಕ್ಕಂಥ ರೇಟ್ ನಾವು ಯೋಗ್ಯ ಬೆಲೆ ಅಲ್ಲ, ಕನಿಷ್ಠ ಬೆಲೆ ಕೇಳಿವಿ ನಾವು ಇವತ್ತು. ಕನಿಷ್ಠ ಬೆಲೆ ಗೊತ್ತಾತು. ಈ ಸರ್ಕಾರವನ್ನು ಮತ್ತೆ ನಾಳೆ ಚಳಿಗಾಲದ ಅಧಿವೇಶನದೊಳಗೆ ಏನು ಬೆಳಗಾವಿಗೆ ಬರ್ತೈತಲ್ಲ, ಅಲ್ಲಿ ಕೇಳೋ ರೇಟ್ ಬೇರೆ ಐತಿ ಸರ್ಕಾರಕ್ಕೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಸರ್ಕಾರ ಅರ್ಥ ಮಾಡ್ಕೋಬೇಕು. ಇವತ್ತು ಏನ್ ಹುಡುಗಾಟಿಗೆ ಹಚ್ಚಿರಿ ನೀವು? ಮೂರ್ ಸಾವಿರದ ಎಂಟುನೂರ ಐವತ್ತು ಕಾರ್ಖಾನೆ ಅವರು ಐವತ್ತು ರೂಪಾಯಿ ನಾವು ಏನ್ ಬಿಟ್ಟಿ ಕೊಡ್ತೀರಿ ನಮಗ? ಏನ್ ಪುಕ್ಷಟೆ ಕೊಡ್ತೀರಿ? ನಾವು ಕೊಟ್ಟಿರ್ತಕ್ಕಂಥ ಟ್ಯಾಕ್ಸ್ನೊಳಗೆ ಸರ್ಕಾರ ನಡೆಸುವಂತ ಮುಖ್ಯಮಂತ್ರಿಗೆ ಹೇಳ್ತೀನಿ, ಇವತ್ತ ಕನಿಷ್ಠ ಐದ್ನೂರು ರೂಪಾಯಿ ಕೊಡ್ಬೇಕು ಟ್ಯಾಕ್ಸ್ನೊಳಗೆ. ಯಾವ ಗುರ್ಲಾಪುರದೊಳಗೆ ಕಿತ್ಕೊಂಡು ಹೋಗಿರ್ಬೇಕು ಟೇಜ, ಬೆಳಗಾವದ ಟೇಜ್ ಕಿತ್ಕೊಂಡು ಹೋಗಿರ್ಬೋದು, ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಟೇಜ್ ಕೇಳಂಗಿಲ್ಲ ಅಂತಕ್ಕಂಥದ್ದು ಈ ಸಭೆ ಮುಖಾಂತರ ಹೇಳ್ತೀನಿ ನಾವು. ಏ ಕೇಳ್ರಿ, ಆ ತಾಕತ್ ಏನಾರ ಇದ್ರ ನಾವ್ ಈ ಸರ್ಕಾರಕ್ಕೆ ಸವಾಲ್ ಹಾಕ್ತೇವೆ. ನಿಮಗೆ ಏನಾರು ತಾಕತ್ತಿದ್ರ ನಾವೇನ್ ನಿಮ್ ಮೀಟಿಂಗ್ಗೂ ಬಂದಿಲ್ಲ, ನಿಮ್ ಕೂಡ ಡಿಸ್ಕಸ್ ಮಾಡಿಲ್ಲ, ನೀವು ಏನೋ ಕುಚ್ಚು ಕುಚ್ಚು ಮಾತಾಡಿರ್ಬೋದು ಕಾರ್ಖಾನೆ ಮಾಲೀಕರು ನೀವು. ಆ ರೇಟ್ ನಾವು ಒಪ್ಪಂಗಿಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಸಭೆ ಮುಖಾಂತರ ಸರ್ಕಾರಕ್ಕೆ ಸಂದೇಶ ಕಳಿಸ್ತೀನಿ. ತಾಕತ್ತಿದ್ರ ಮೂರ್ ಸಾವಿರದ ಐದ್ನೂರು ಘೋಷಣೆ ಮಾಡ್ಬೇಕು, ಇಲ್ಲ ಆದ್ರೆ ಕಾರ್ಖಾನೆ ನಿಂತ್ರ ನಾವು ಜಪ್ತಿ ವಸೂಲಿ ಮಾಡ್ತೇವೆ ಅಂತಕ್ಕಂಥದ್ದು ಸಭೆ ಹೇಳೋಣ ಬೇಡ್ರಿ. ಹೌದಾ? ನಾವು ಸರ್ಕಾರ ನಮ್ಮಲ್ಲಿ ಜೀವಂತ ಐತಿ, ಸರ್ಕಾರ ನಮ್ ಪರವಾಗಿ ಐತಿ, ಸರ್ಕಾರ ಮೇಲೆ ನಾವು ವಿಶ್ವಾಸ ಇಟ್ಟುಕೊಂಡೆವು, ಸರ್ಕಾರ ನಮ್ ಪರವಾಗಿ ಕೆಲಸ ಮಾಡ್ತೈತೆ ಅಂತ ನಂಬಿಕೆ ಮುಖಾಂತರ ಇಲ್ಲಿ ತನಕ ಶಾಂತದಿಂದ ಹೋರಾಟ ಮಾಡಿದೆವು.
ಇನ್ನು ಮುಂದೆ ಸರ್ಕಾರಕ್ಕೆ ನೀಡದೆ ಹೋದರೆ ನಾವು ಡೈರೆಕ್ಟ್ ಆಕ್ಷನ್ ಮಾಡ್ಬೇಕಾಗತ್ತೆ. ಡೈರೆಕ್ಟ್ ಆಕ್ಷನ್ ಮಾಡಿದರೆ ಕಾರ್ಖಾನೆ ಅವ್ರ ಕಡೆಯಿಂದ ಬಾಯಿ ಬಿಡಿಸುವಂತ ಕೆಲಸ ಈ ಹೋರಾಟ ಮುಖಾಂತರ ಮಾಡ್ಬೇಕಾಗತ್ತಂತಕ್ಕಂಥದ್ದು ಹೇಳ್ತೇನೆ ನಾವು. ಹೋರಾಟ ಮುಗುದಿಲ್ಲ ಇದು. ಇವತ್ತು ನಾವು ವೇದಿಕೆ ಹಾಕೇವಿ, ಎಲ್ಲಿ ಹೋರಾಟ ಮುಗಿತೈತಿ? ವೇದಿಕೆ ಏನ್ ರೆಡಿ ಆಗೈತಿ? ಇದು ಇವತ್ತು ರೆಡಿ ಆಗೈತಿ. ಹೋರಾಟನ ಇವತ್ತ ಪ್ರಾರಂಭ ಆಗೈತೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ನಾವು ಯಾರು ಗೊಂದಲ ಮಾಡ್ಕೊಂಡಿಲ್ಲ. ಸರ್ಕಾರ ಮಾರ್ಗಸೂಚನೆ ಬರಲಿ, ಕಾಯ್ತೇವು. ಇಲ್ಲಿ ತನಕ ಬಾಕಿಗಳನ್ನು ವಸೂಲಿ ಮಾಡಿದೆವು, ಇನ್ನೂ ಎಷ್ಟು ಬಾಕಿ ಅದ ಅವು ವಸೂಲಿ ಮಾಡ್ತೇವು. ಎರಡನೇ ಕಂತಿನ ಹಣ ಅನ್ನತಕ್ಕಂಥದ್ದು ಸ್ಪಷ್ಟವಾಗಿ ಡಿಸ್ಕಸ್ ಮಾಡ್ಬೇಕು ನಾವು. ಏನ್ ಹೋದ ಸಲ ಕಬ್ಬಿಗೆ ರೇಟ್ ಕೊಟ್ಟಲ್ಲ, ಈಗಾಗಲೇ ಮೂರ್ ಸಾವಿರದ ಒಂದ್ನೂರು ಕೊಟ್ಟಾನ ಗುಡಗುಂಟಿ ಫ್ಯಾಕ್ಟರಿ. ಯಾವ ಫ್ಯಾಕ್ಟರಿ ಇದು? ಶಿವಸಾಗರದೊಳಗ ಮೂರ್ ಸಾವಿರದ ಒಂದ್ ನೂರು ಕೊಟ್ಟಾನ ಹೋದ ಸಲ ಕಬ್ಬಿಗೆ. ಮೂರ್ ಸಾವಿರದ ಒಂದ್ ನೂರು ರೂಪಾಯಿ ಶಿವಸಾಗರ್ ಕಾರ್ಖಾನೆ ಒಳಗ ಮೂರ್ ಸಾವಿರದ ಒಂದ್ ನೂರು ರೂಪಾಯಿ ಹೋದ ಕಬ್ಬಿಗೆ ಕೊಟ್ಟಿದ್ದಾನು. ಮತ್ತೆ ನೀವು ಏನ್ ತಗೊಂಡ್ರಿ? ಮೂರ್ ಸಾವಿರ ಅಡ್ಡ ತಗೊಂಡ್ರಿ. ಅದಕ್ಕೆ ನಾವು ಎರಡನೇ ಕಂತಿನ ಹಣ ಸಕ್ಕರೆ ಕಾರ್ಖಾನೆ ಅವ್ರ ಮಾಲೀಕರು ವೇದಿಕೆಗೆ ಬರ್ಬೇಕು, ಎರಡನೇ ಕಂತಿನ ಹಣ ಘೋಷಣೆ ಮಾಡ್ಬೇಕು. ಮುಂದಿನ ಚರ್ಚೆ ಮತ್ತೆ ಆಮೇಲೆ ಮಾತಾಡ್ತೇವೆ. ಯಾಕ್ರಿ ಇದನ್ನ ಬಿಟ್ರೆ ಬೇರೆ ಏನಿಲ್ಲ. ಹೋರಾಟ ಪ್ರಾರಂಭ ಆಗೈತಿ. ದಯವಿಟ್ಟು ಯಾರು ನಿದ್ದೆ ಮಾಡಬೇಡ್ರಿ, ಯಾರು ನಿದ್ದೆ ಮಾಡಬೇಡ್ರಿ. ಹೋರಾಟ ಯಶಸ್ವಿ ಆಗೋ ಮಟ್ಟ ನಾವು ಕಣ್ಣ ಎಣ್ಣೆ ಹಾಕೊಂಡು ಎತ್ತರ ಇರುವಂತಕ್ಕಂಥ ಸಹ್ಯಾದ್ರಿ ಸಭೆ ಮುಖಾಂತರ ಹೇಳಕ್ ಇಷ್ಟಪಡ್ತೀನ. ಇವತ್ತು ಏನು ಹುಡುಗಾಟಿಗೆ ತಿಳಿದ್ರನ? ಗುಡುಗುಂಟಿ ಗುಡುಗುಂಟಿ ಅದನ್ನ ಅದನ್ನ ಹೇಳ್ತಾನೆ. ಇವತ್ತು ಗುಡುಗುಂಟಿ ಅವರು ಇಲ್ಲಿ ಏನು ಪ್ರಭುಲಿಂಗೇಶ್ವರ ಸಕ್ಕರೆ ಕಾರ್ಖಾನೆ ಐತಲ್ಲ, ಇವರ ಅಲ್ಲೊಂದು ಲೀಸ್ ಮೇಲೆ ಕಾರ್ಖಾನೆ ತಗೊಂಡಾರ. ಲೀಸ್ ಅಲ್ಲ, ಖರೀದಿನ ಖರೀದಿನ ಖರೀದಿ ತಗೊಂಡಾರು. ಅಲ್ಲಿ ಹೋದ ಕಬ್ಬಿಗೆ ಮೂರ್ ಸಾವಿರದ ಒಂದ್ ನೂರು ರೂಪಾಯಿ ಕೊಟ್ಟಾರು, ಇಲ್ಲಿ ಮೂರ್ ಸಾವಿರ ಕೊಟ್ಟಾರು. ಮತ್ತೆ ಏನ್ ನಾವೇನ್ ಏನ್ ಕಟ್ಗೆ ಕಳ್ಸಿವ ನಿನಗೆ? ಏನ್ ಕಬ್ಬು ಕಳ್ಸಿಲ್ಲ? ಬರಕ್ ಆಕತ್ತ ಇಲ್ಲ. ನಾಳೆ ದಿವಸ ಪಟ ಪಟ ಬರ್ಬೇಕು. ಕಾರ್ಖಾನೆ ಮಾಲೀಕರು ಪಟ ಪಟ ವೇದಿಕೆಗೆ ಬರ್ಬೇಕು. ಬರದೇ ಹೋದ್ರೆ ನಾವು ಅಲ್ಲಿಗೆ ಬರ್ತೇವೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಹೇಳ್ಬಿಡ್ತೇವೆ. ಅದಕ್ಕ ನೀವು ಯಾರು ಭಯ ಪಡ್ಬೇಡ್ರಿ, ಯಾರು ಭಯ ಪಡ್ಬೇಡ್ರಿ. ಗುರ್ಲಾಪುರ್ ಬರ್ಲಾಪುರ್ ನಾವು ಮಾತಾಡೋದು ಬೇಡ, ನಾವು ಮಾತಾಡಂಗೂ ಇಲ್ಲ. ಇದು ಹದಿನೈದು ವರ್ಷದ ಹೋರಾಟದ ನೆಲೆಯ ನೆಲ ಇದು. ಇಲ್ಲಿ ಹೋರಾಟ ಹುಟ್ಟಾಕಿರ್ತಕ್ಕಂಥ ನೆಲ ಇದು. ಇವತ್ತೆಲ್ಲರ ಹೋರಾಟ ಮಾಡಿರ್ಬೋದು, ಆ ಹೋರಾಟ ನೀವು ನೋಡಿರಿ. ಅವರೆಲ್ಲರೂ ಇಲ್ಲೇ ಬರ್ತಾರ, ಕಬ್ಬು ಬೆಳೆಗಾರ ಎಲ್ಲರೂ ನಮ್ಮ ಜೊತೆನೆ ಬರ್ತಾರ. ಈ ಹದಿನೈದು ವರ್ಷದ ಹೋರಾಟ ಇವತ್ತು ಇತಿಹಾಸದ ಹೋರಾಟ ಈ ಸಲ ಆಗ್ಬೇಕಂತಕ್ಕಂಥದ್ದು ನಮ್ಮ ಎಲ್ಲಾರ್ದು ಕಾಣಿಸ್ತೈತಿ. ದಯವಿಟ್ಟು ಕಾರ್ಖಾನೆಯವರು ಮಂಡತನ ಬಿಡಬೇಕು. ನೀವು ಸರ್ಕಾರಕ್ಕೂ ಮಣ್ಣ ಸರ್ಕಾರಕ್ಕೂ ಕಣ್ಣ ಮಣ್ಣುಗಿತ್ತೀರಿ, ರೈತರಿಗೆ ಕಣ್ಣ ಮಣ್ಣು ಹಾಕ್ತೀರಿ, ಇದೆಲ್ಲ ಅರ್ಥ ಆಗೈತಿ. ದಯವಿಟ್ಟು ಬಹಳ ಒಂಬತ್ತು ಗಂಟೆಗೆ. ಈಗ ಏನ್ ವಸ್ತಿ ವಸ್ತಿ ಇಲ್ಲೇ ಇರ್ಬೇಕಾಗತ್ತ ನೋಡತ್ತನ. ಎಲ್ಲಿ ಸುಳ ಯಾಕೆ ಹೋಗ್ಬೇಕು ಮನೆಗೆ? ಮನೆಗೆ ಯಾಕೆ ಹೋಗ್ಬೇಕ್ರಿ ನಾವ? ಮನೆಗೆ ಹೋಗಂಗಿಲ್ಲ. ಇಲ್ಲಿ ಊಟ ರೆಡಿ ಐತಿ, ಊಟ ರೆಡಿ ಐತಿ, ಊಟ ಮಾಡೋಣ, ಆರಾಮ್ ರೋಡ್ ಮೇಲೆ ಅಗದಿ ಮಕ್ಕೊಳ್ಳೋ, ಮಕ್ಕೊಂಡ್ ಇಲ್ಲೇ ಇರುವಂತ ಕೆಲಸನೂ ನಾವು ನಿರ್ಣಯ ಮಾಡ್ಬೇಕಂತೆ. ಅದಕ್ಕೆ ನೋಡೋಣ. ಜನಸಂಖ್ಯೆ ಕೇಳಲಿ. ಇವತ್ತು ನಾವು ಹೋರಾಟಕ್ಕ ಬೇರೆ ಬೇರೆ ಕಡೆ ರಸ್ತೆ ಬಂದ್ ಮಾಡಿದ ಸಂದರ್ಭ ನೋಡಿದೆವು. ಏ ತಡಿಯೋ, ಹೋಗಿದ್ದೆವು. ಇಲ್ಲ ಇಲ್ಲ, ಯಾರು ನಾನು ಮಾನ್ಯ ಹೇಳಿದಿಲ್ಲ, ಯಾರು ವಯಸ್ಸಾದಂತ ಹಿರಿಯರು ಯಾರು ಇದ್ದಿದ್ದಿಲ್ಲ, ಎಲ್ಲರೂ ಯುವಕರಿದ್ರು ರಸ್ತಾದ ಮೇಲೆ. ಅಣ್ಣಾರ ಏನಾಕತ್ತ ಆಗ್ಲ್ರಿ, ಒಟ್ಟೆ ಬಿಡುದ್ ಬೇಡ ಅಂತಕ್ಕಂಥದ್ದು. ಟ್ರ್ಯಾಕ್ಟರ್ ಇಲ್ಲಿ ಮಾಡೋಣ ಅಂತ ಹೇಳ್ತಾರ ಒಬ್ಬೊಬ್ರು, ಟ್ರ್ಯಾಕ್ಟರ್ ಇಲ್ಲಿ ಮಾಡೋಣ ಅಂತ ಹೇಳ್ತಾರ ಒಬ್ಬೊಬ್ರು, ಏನಾಕತ್ತ ಆಗ್ಲತ್ತಾರ. ಮತ್ ಇಂಥ ಹುಮ್ಮಸ್ಸಿದ್ರು ಇರ್ತಕ್ಕಂಥ ಸಂದರ್ಭ ನಾವ್ಯಾಕೆ ಗೊಂದಲ ಮಾಡ್ಕೋಬೇಕಂತಕ್ಕಂಥದ್ದು. ಅದಕ್ಕ ದಯವಿಟ್ಟು ಯುವಕರು ಇವತ್ತು ಹೋರಾಟಕ್ಕೆ ಬಂದಾರ, ಹೋರಾಟ ಯಶಸ್ವಿ ಆಕತ್ತೆ ಅಂತ ನೀವು ಮನೋಭಾವನೆ ಇಟ್ಕೋರಿ. ದಯವಿಟ್ಟು ಯಾರು ಗೊಂದಲ ಮಾಡ್ಕೋಬೇಡ್ರಿ. ಈ ಹೋರಾಟವನ್ನು ಮುಂದುವರಿತೈತೆ ಅಂತಕ್ಕಂಥ ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.